ಮಾಡಿ ಮುಂದೆ ತಮಗೆ ಒಳ್ಳೆ ಅಧಿಕಾರ ಸಿಕ್ಲಿ. ಈ ಒಂದು ಗೃಹ ಇಲಾಖೆ ತಾವು ಯಶಸ್ವಿಯಾಗಿ 3 ಬಾರಿ ಮಾಡಿದ್ದೀರಿ, 3 ಬಾರಿ ಮುಕ್ತಾಯ ಆಗಲಿ ಸರ್. ಮುಂದೆ ಒಳ್ಳೆ CM ಅನ್ನು ನಾನು ಹೇಳೋದಿಲ್ಲ, ದೇವ್ರು ಕೊಡ್ತಾನಪ್ಪ. ನೋಡಿ, ಒಂದು ಹೇಳ್ತೀನಿ, ಒಳ್ಳೆ ತನಕ ಯಾವತ್ತು ಕಾಲ ಇದೆ. ಅವರು CM ಇವತ್ತಲ್ಲ, 13ರಲ್ಲೇ ಆಗ್ಬೇಕಾಗಿತ್ತು. 13ರಲ್ಲಿ ಕೆಲವು ಪಟ್ಟ ಶಕ್ತಿಗಳು ಉದ್ದೇಶಪೂರ್ವಕವಾಗಿ ಅವರು ಎಲ್ಲಿ ಮುಖ್ಯಮಂತ್ರಿ ಆಗ್ಬಿಡ್ತಾರೋ ಅಂತೇಳಿ ಆ ಒಂದು ಬಾರಿ ತಪ್ಪಿಸಿದ್ರು. ಆ ನೋವು ನಮಗೆ ಇವತ್ತೂ ಇದೆ. ಕರ್ನಾಟಕ ರಾಜ್ಯದಲ್ಲಿ, ಇಡೀ ಭಾರತ ದೇಶದಲ್ಲಿ ಒಬ್ಬ ಪರಿಶಿಷ್ಟ ಜಾತಿಯ ಮುಖ್ಯಮಂತ್ರಿ ಆಗ್ಬೇಕಾದ ಕೊರಗು ಇದ್ದೇ ಇದೆಯಲ್ಲ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಯಾಕಂದ್ರೆ ಆ ಕೊರಗನ್ನ ನೀಗಿಸ್ಲಿಕ್ಕೆ ಅವತ್ತೇ ಮುಖ್ಯಮಂತ್ರಿ ಆಗ್ತಾ ಇದ್ರು ಅವರು. ಆದ್ರೆ 8 ವರ್ಷಗಳ ಕಾಲ ಸಮಗ್ರವಾಗಿ ಪಕ್ಷವನ್ನು ತಂದಿದ್ರು ಕೂಡ ಅದೃಷ್ಟವಶಾತ್ ಅವರಿಗೆ ಮುಖ್ಯಮಂತ್ರಿ ಭಾಗ ಅಂತ ಸಿಗ್ಲಿಲ್ಲ. ಇವತ್ತು ಕೂಡಿ ಬರಲಿ ಅಂತ ನಾವೆಲ್ಲ ಕೂಡ ಆಶಿಸೋಣ. ತಪ್ಪೇನಿದೆ? What is wrong? ತಪ್ಪಿದ್ಯಾ? ಖಂಡಿತವಾಗ್ಲೂ ಕೂಡ ಒಬ್ಬ ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿದ್ರೆ ಅದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವಾದ್ರೂ ಕೂಡ ಭಾವಿಸ್ತೀವಿ. ಅಂತ ದಿನಗಳು ಬರಲಿ ಅಂತೇಳಿ ನಾನು ಕೂಡ ಭಗವಂತನ ಪ್ರಾರ್ಥನೆ ಮಾಡ್ತಾ ಪರಮೇಶ್ವರಣ್ಣವರಿಗೆ ಇನ್ನು ಭಗವಂತ ಹೆಚ್ಚಿನ ಆಯುಷ್ಯನ್ನು ಕೊಡ್ಬೇಕು. ಯಾಕಂದ್ರೆ ನಾವು ಕೋಪ ಮಾಡ್ಕೊಂಡ್ರು ಕೂಡ ಅವ್ರು ಕೋಪ ಮಾಡ್ಕೊಳ್ಳೋದು. ನಾವು ನಮಗೆ ಹೇಳ್ತಾ ನಮಗೆ ಭಗವಂತ ಇನ್ನಷ್ಟು ಹೆಚ್ಚಿನ ಆಯುಷನ್ನು ಶಕ್ತಿಯನ್ನು ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ತಾವು ಈ ಸಮಾರಂಭಕ್ಕೆ ಬಂದು ಇಷ್ಟೆಲ್ಲ ಕೂಡ ನಮಗೆ ಶಕ್ತಿ ತುಂಬಿದ್ದಕ್ಕಾಗಿ ಬಂಗಾರಪೇಟೆ KGF ಕ್ಷೇತ್ರದ ಜನತೆ ಪರವಾಗಿ ತಮಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ವೇದಿಕೆಯಲ್ಲಿ ಅದನ್ನು ಕರೆಸಿ ಎರಡು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು, ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು, ಹೆಚ್ಚಾಗಿ ಹಿರಿಯ ಸಚಿವರುಗಳಾಗಿರ್ತಕ್ಕಂಥ ಗೌರವಾನ್ವಿತ ಪರಮೇಶ್ವರ್ ಸರ್ ಅವರು, MB Patil ಮುಂತಾದ ಸಪೋರ್ಟ್ ನಮ್ಗೆಲ್ಲರಿಗೂ ಕೂಡ ಇದೆ. ಇವತ್ತು ನಾವು ಅನೇಕ ಜನ ವಿದ್ಯಾವಂತರಿಗೆ ಪರಮೇಶ್ವರ್ ಅವರ ಕಾಲದಲ್ಲಿ ಇವತ್ತು ಪೊಲೀಸ್ನವರಿಗೆ ಬಡ್ತಿಗಳು ಸಿಕ್ಕಿದೆ. ಯಾವ ಸರ್ಕಾರದಲ್ಲೂ ಕೂಡ ಇಷ್ಟೊಂದು ಬಡ್ತಿಗಳು ಸಿಕ್ಕಿರಲಿಲ್ಲ. ಇವತ್ತು ಬಡ್ತಿಗಳು ಸಿಕ್ಕಿದೆ, ಅಪಾಯಿಂಟ್ಮೆಂಟ್ ಸಿಕ್ಕಿದೆ. ಪಾರದರ್ಶಕವಾಗಿ ಯಾವುದೇ ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರವನ್ನು ಮಾಡದೆ, 1 ರೂಪಾಯಿ ಕೂಡ ಪಡೆಯದೆ ಪ್ರಾಮಾಣಿಕವಾಗಿ ಯಾರಾದರೂ ಮಂತ್ರಿ ಕೆಲಸ ಮಾಡಿದ್ರೆ ಅದು ಏಕೈಕ ವ್ಯಕ್ತಿ ಸನ್ಮಾನ್ಯ ಶ್ರೀ ಪರಮೇಶ್ವರ್ ಜಿ ಅವರು. ಯಾರ ಸಿದ್ಧ ಭಾಗ್ಯ? ಗೃಹ ಕೊಡ್ತಕ್ಕಂಥ ಭಾಗ್ಯ, ಗೃಹ ಕೊಡ್ತಕ್ಕಂಥ ಭಾಗ್ಯ, ಗೃಹ ಕೊಡ್ತಕ್ಕಂಥದ್ದು, ಪ್ರಮೋಷನ್ ಕೊಡ್ತಕ್ಕಂಥದ್ದು, ಅಪಾಯಿಂಟ್ ಮಾಡ್ತಕ್ಕಂಥದ್ದು, ಪೊಲೀಸ್ ಸ್ಟೇಷನ್ ನವೀಕರಣ, ಇದರೊಟ್ಟಿಗೆ ಈ ರೀತಿಯಾಗಿ ಸಾವಿರಾರು ಮಂದಿಗೆ ರೂಪಾಯಿ ಕೊಡ್ತಕ್ಕಂಥ ಯೋಜನೆಗಳನ್ನ ಪರಮೇಶ್ವರ್ ಅವರು ಆ ಇಲಾಖೆಯಲ್ಲಿ ತಮ್ಮ ದಕ್ಷ ಪ್ರಾಮಾಣಿಕ ಅನ್ನೋದನ್ನು ಇವತ್ತು ತೋರಿಸಿದ್ದಾರೆ. ಇದಕ್ಕೆ ನಾವಾದ್ರೂ ಮನವಿ ಮಾಡ್ತೇವೆ, ಅಣ್ಣ ಗೃಹ ಇಲಾಖೆ ಸಾಕು, ನಿಮ್ಮಂಥವರಿಗೆ ಗೃಹ ಇಲಾಖೆ ಒಂದೇ ಸಾಲದು. ಯಾಕಂದ್ರೆ ನಿಮ್ಮ ಅನುಭವ 85ರಿಂದ ಸುಮಾರು 40-50 ವರ್ಷಗಳ ತಮ್ಮ ಅನುಭವ ಇಡೀ ರಾಜ್ಯಕ್ಕೆ ಬೇಕಾಗಿದೆ, ಇಡೀ ದೇಶಕ್ಕೆ ಬೇಕಾಗಿದೆ. ನಾನಾ ಇಲಾಖೆಗಳಲ್ಲಿ ತಮ್ಮ ಪ್ರತಿಭೆಯನ್ನ, ತಮ್ಮ ಇರ್ತಕ್ಕಂಥ ಹೃದಯ, ವಿಶಾಲವಾದ ಹೃದಯ, ಧೀಮಂತ ಹೃದಯವ ಅನೇಕ ಬಡವರಿಗೆ, ರೈತರಿಗೆ, ವ್ಯಾಪಾರಸ್ಥರಿಗೆ, ಕೂಲಿ ಕಾರ್ಮಿಕರಿಗೆ ನಿಮ್ಮ ಆಡಳಿತ ಅಗತ್ಯ ಇದೆ ಇವತ್ತು.